ಶ್ರೀ ಗುರುಭ್ಯೋ ನಮಃ. ಅಘೋರೇಭ್ಯೋ ತಗೋರೇಭ್ಯೋ ಘೋರ ಘೋರತರೇಭ್ಯಃ ಸರ್ವೇಭ್ಯಃ ಸರ್ವಶರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ಘೋರವಾಗಿರ್ತಕ್ಕಂಥ ಪಾಪವನ್ನು ನಿವಾರಣೆ ಮಾಡ್ತಕ್ಕಂತಹ ಹಾಗೂ ಘೋರವಾಗಿರ್ತಕ್ಕಂಥ ಒಂದು ಪ್ರೇತ ಭೂತ ಪ್ರೇತ ಪಿಶಾಚಿಗಳು ಎಷ್ಟು ಶಾಶ್ವತ ಅಂತ ಹೇಳ್ತಕ್ಕಂಥದ್ದು, ಹಾಗೆ ಭೂತ ಪ್ರೇತಗಳು ಕೂಡ ಇದಾವೆಯೇ ಅಂತ ಹೇಳ್ತಕ್ಕಂಥ ವಿಚಾರ ತೆಗೆದುಕೊಂಡು ಹೋದರೆ ಇದನ್ನು ಯಾವ ರೀತಿಯಾಗಿ ಪ್ರೇತ ಬಾಧೆಯನ್ನು ನಾವು ನೋಡ್ತೇವೆ ಅಂತ ಹೇಳ್ತಕ್ಕಂಥ ವಿಚಾರವನ್ನು ನೋಡಬೇಕಾಗತ್ತೆ. ಹಾಗೆ ನಾವು ಹಿಂದಿನ ಕಾಲದಲ್ಲೂ ಕೂಡ ನಾವು ಬೇಕಾದಷ್ಟು ಭೂತ ಪ್ರೇತಗಳಿರ್ತಕ್ಕಂಥದ್ದು ನೋಡಿದ್ವಿ. ಹಾಗೆ ಋಷಿಗಳು, ಮುನಿಗಳು, ಎಷ್ಟೋ ರೀತಿಯಾದಂಥ ಒಂದು ಸನ್ಯಾಸಿಗಳೆಲ್ಲರೂ ಕೂಡ ಈ ಭೂತವನ್ನು ಪ್ರೇತವನ್ನು ಶಾಂತಿ ಮಾಡ್ತಕ್ಕಂಥದ್ದು. ಅಲ್ಲೇ ಬ್ರಹ್ಮ ರಾಕ್ಷಸ ಅಂತ ಆಗಿರ್ಬೋದು, ಅಥವಾ ರಾಕ್ಷಸ ಅಂತ ಆಗಿರ್ಬೋದು, ಅಥವಾ ಯಾವುದೋ ಒಂದು ರೀತಿಯಲ್ಲಿ ಪ್ರೇತಗಳಿರ್ತಕ್ಕಂಥ ಪ್ರೇತ ಬಾಧೆ ಸಂಚಾರ ಅಂತ ಹೇಳ್ತಕ್ಕಂಥದ್ದು. ನಮ್ಮಲ್ಲಿ ಮಲೆನಾಡಲ್ಲಿ ಕೊಳ್ಳಿ ದೈವ ಅಂತ ಹೇಳ್ತಕ್ಕಂಥ ಒಂದು ದೈವ, ಅದು ದೈವ ಅಂತ, ಅದು ಕೂಡ ದೈವ ಅಂತ ಹೇಳ್ತಾರೆ, ಅದಕ್ಕೆ ಭೂತ ಅಂತ ಕೂಡ ಹೇಳ್ತಾರೆ. ಅದು ಕೂಡ ಕಾಡಿನಲ್ಲಿ ಹೋಗ್ತಕ್ಕಂಥದ್ದನ್ನು ನಾವು ನಮ್ಮ ಹಿಂದಿನವರು ನೋಡಿರ್ತಾರೆ ಅಂತ ಹೇಳ್ತದೆ. ಹೇಗೆ ಅಂತಂದ್ರೆ ಈ ಕೊಳ್ಳಿ ದೇವ ಅಂತ ಹೇಳ್ತಕ್ಕಂಥದ್ದು ಹಿಂದಿನ ಕಾಲದಲ್ಲಿ ಹಿಂದೆ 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 ನಮ್ಮ ತಂದೆಯವರ ಕಾಲದಲ್ಲಿ ಹೇಳ್ತಾ ಇದ್ರು ಅಥವಾ ಹಿರಿಯವರ ಕಾಲದಲ್ಲಿ ಹೇಳ್ತಾ ಇದ್ರು. ಆ ಒಂದು ಕಾಡಿನಲ್ಲಿ ಅಮಾವಾಸ್ಯೆ ಸಂದರ್ಭದಲ್ಲಿ ಯಾವತ್ತಾರು ಹೋಗ್ತಾ ಇದ್ರೆ ಕಾಡಿನಲ್ಲಿ ಒಂದು ಯಾವುದೋ ಒಂದು ಮಾರ್ಗದಲ್ಲಿ ಹೋಗ್ತಾ ಇದ್ರೆ ಕಾಲ್ದಾರಿ ಅಂತ ಹೇಳ್ತಕ್ಕಂಥ ಇವತ್ತಿನ ಥರ ಬಸ್ಸು ಗಾಡಿ ಎಲ್ಲ ಇರಲಿಲ್ಲ ಅವಾಗ. ಅದಕ್ಕೋಸ್ಕರ ಕಾಡಿನಲ್ಲಿ ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ರಂತೆ. ಹಾಗೆ ಹೋಗ್ತಾ ಇದ್ದಾಗ ಹಿಂದೆ ದಂದಿ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಒಂದು ದೀಪವನ್ನ ಅಥವಾ ಒಂದು ಕೋಲಿಗೆ ಬಟ್ಟೆ ಸುತ್ತಬಿಟ್ಟು ಅದನ್ನು ತಗೊಂಡು ಮೇಲ್ಗಡೆ ಹಿಡ್ಕೊಂಡು ಹೋಗ್ತಾ ಇದ್ರಂತೆ. ಹಾಗೆ ಎತ್ತರವಾಗಿ ಇಟ್ಕೊಂಡು ಹೋಗ್ತಾ ಇದ್ದ ಪಕ್ಷದಲ್ಲಿ ಮುಂದೆ ಕೂಡ ಒಂದು ಕೋಲಿಗೆ ಒಂದು ದೀಪವನ್ನು ಹಚ್ಕೊಂಡು ಹೋಗ್ತಾ ಇರ್ತಕ್ಕಂಥ ರೀತಿಯಲ್ಲಿ ಕಾಣ್ತಾ ಇತ್ತಂತೆ. ಅದನ್ನು ನೋಡಿದ್ರೆ ಅದು ಮುಂದೆ ಹೋಗ್ತಾ ಇರ್ತಕ್ಕಂಥ ಯಾರೋ ವ್ಯಕ್ತಿ ಹೋಗ್ತಾ ಇದ್ದಾರೆ ಅಂತ ಹೇಳಿ ಅದನ್ನು ಹಿಂಬಾಲಿಸ್ಕೊಂಡು ಹೋದ್ರೆ ಮಾತ್ರ ಅವ್ರ ಕತೆ ಮುಗೀತು. ಅವ್ರು ಎಲ್ಲೋ ಇಡೀ ಕಾಡೆಲ್ಲ ಸುತ್ತಿ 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 ನಂತರದಲ್ಲಿ ಬೆಳಗಾಗೋವರೆಗೂ ಸುತ್ಕೊಂಡು ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಆಗ್ತಾ ಇರ್ತಕ್ಕಂಥದ್ದು ಆಗ್ತಿತ್ತು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತಿದ್ರು ಹಿರಿಯವರೆಲ್ಲ ಹೇಳ್ತಾ ಇದ್ರು. ಹಾಗೆ ಆ ರೀತಿಯ ಕೊಳ್ಳಿ ದೇವ ಅಂತ ಹೇಳ್ತಕ್ಕಂಥದ್ದು ಹಿಂದಿನ ಕಾಲದಲ್ಲಿ ಇರ್ತಕ್ಕಂಥದ್ದು ಇತ್ತು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ನಾವು ಕೆಲವರು ಹಿಂದಿನವರು ಹೇಳಿದ್ದನ್ನ ನಾವು ಕೇಳಿದ್ದೀವಿ. ಇನ್ನು ಭೂತ ಪ್ರೇತಗಳು ಅಂತ ಹೇಳ್ತಕ್ಕಂಥದ್ದು, ಭೂತ ಅಂತ ಹೇಳ್ತಕ್ಕಂಥದ್ದು ಹೇಗೆ? ನಮ್ಮ ಹಿಂದಿನ ಕಾಲದಲ್ಲಿ ಮಲೆನಾಡು ಪ್ರದೇಶದಲ್ಲೆಲ್ಲರೂ ಕೂಡ ಭೂತವನ್ನ ಪ್ರತಿಷ್ಠಾಪನೆ ಮಾಡ್ತಿದ್ರು. ಇವಾಗಲೂ ಕೂಡ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಒಂದು ಬೀರ ಅಥವಾ ಒಂದು ಚೌಡಿ ಅಂತ ಹೇಳ್ತಕ್ಕಂಥದ್ದು, ಹಾಗೆ ಭೂತವನ್ನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ರಾಜಭೂತ ಅಂತ ಹೇಳ್ತಕ್ಕಂಥ ನಮ್ಮೂರಲ್ಲಿ ಒಂದು ಒಂದು ಭೂತಕ್ಕೆ ಒಂದು ಬಣ್ಣವನ್ನು ಬಿಟ್ಟಿದ್ದಾರೆ, ಒಂದು ಜಾಗವನ್ನು ಬಿಟ್ಟಿದ್ದಾರೆ. ಅದಕ್ಕೆ ಭೂತನ ಬಣ್ಣ ಅಂತ ಹೇಳ್ತಾರೆ ಅಥವಾ ರಾಜಭೂತ ಬಣ್ಣ ಅಂತ ಹೇಳ್ತಾರೆ. ಈ ರಾಜಭೂತನಿಗೆ ಪ್ರತಿ ವರ್ಷದಲ್ಲಿಯೂ ಕೂಡ ಒಂದು ರೀತಿಯಾದಂಥ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಹೇಗೆ ಅಂತಂದ್ರೆ ವರ್ಷದಲ್ಲಿ ಈ ಹಬ್ಬ ಹುಣ್ಣಿಮೆಗಳು ಬಂದಾಗ ದೀಪಾವಳಿ ಅಥವಾ ಯುಗಾದಿ ಅಮಾವಾಸ್ಯೆ ಇತ್ಯಾದಿ ಒಂದು ಪಕ್ಷದಲ್ಲಿ ರಾಜಭೂತನಿಗೆ ತೆಂಗಿನಕಾಯಿಯನ್ನ ವರ್ಷಕ್ಕೊಂದ್ಸರಿ ರಕ್ಷಣೆ ಮಾಡಪ್ಪ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೊಡಿತಕ್ಕಂಥ ಒಂದು ಕ್ರಿಯೆಯನ್ನ ಹಿಂದಿನ ಕಾಲದಲ್ಲಿ ಮಾಡ್ತಾ ಇದ್ರು. ಹಾಗೆ ಅದನ್ನ ಇವತ್ತು ನಮ್ಮ ಮಲೆನಾಡು ಪ್ರದೇಶದಲ್ಲಿ ಎಷ್ಟೋ ಮನೆಗಳಲ್ಲಿ ಅಲ್ಲಿ ಇರ್ತಕ್ಕಂಥ ಒಂದು ಭೂತಗಳಿಗೆ ಅಥವಾ ಬೀರನಿಗೆ ಅಥವಾ ಚೌಡಿ ಅಂತ ಹೇಳ್ತಕ್ಕಂಥ ದೇವತೆಗಳಿಗೆ ಆ ಹಣ್ಣು ಕಾಯನ್ನು ಕೊಡ್ತಕ್ಕಂಥ ಪದ್ಧತಿ ಇವತ್ತಿಗೂ ಕೂಡ ನಡ್ಕೊಂಡು ಬಂದಿದೆ. ಅದು ಎಷ್ಟು ಇದೆ ಅಂತ ಹೇಳಿದನ್ನು ನೋಡ್ಲಿಕ್ಕೆ ಹೋದ್ರೆ, ಹಿಂದೆ ಹೇಗೆ ಅಂತಂದ್ರೆ ನಮ್ಮ ಮನುಷ್ಯನ ಜೀವನದಲ್ಲಿ ಯಾವ ರೀತಿಯ ಕಷ್ಟ ಸುಖಗಳು, ಆ ರೀತಿಯಾಗಿ ಯಾವ ರೀತಿಯಾಗಿ ಒಳ್ಳೇದಿದೆಯೋ ಅಷ್ಟೇ ಕೆಟ್ಟದ್ದು ಇದೆ ಅಂತ ಹೇಳ್ತಕ್ಕಂಥದ್ದು ಇರತ್ತೆ. ಕೆಟ್ಟದ್ದಿದೆ ಅಂತಂದ್ರೆ ಹೇಗೆ, ಕೆಟ್ಟದ್ದು ಅಂದ್ರೆ ಏನಾಗಿರ್ಬೋದು ಅಂತಂದ್ರೆ, ನಾವು ಹಿಂದೆ ಆ ರಾಜಭೂತನಿಗೆ ಏನಾದ್ರು ಹಣ್ಣು ಕಾಯಿ ಕೊಡದೇ ಇದ್ದ ಪಕ್ಷದಲ್ಲಿ ನಮ್ಮ ಮನೆಯ ಜಾನುವಾರುಗಳು ಅಥವಾ ಹಸುಗಳನ್ನ ಕರುಗಳನ್ನ ಯಾರು ಕಾಡಿಗೆ ಕಳಿಸಿದ್ರೆ ಅದಕ್ಕೆ ಏನೋ ತೊಂದರೆ ಆಗ್ತಕ್ಕಂಥದ್ದು, ತಾಪತ್ರೆ ಆಗ್ತಕ್ಕಂಥದ್ದು ಆಗ್ತಾ ಇತ್ತು ಅಂತ ಹೇಳ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಹಾಗೆ ಆ ಭೂತಗಳು ಚೇಷ್ಟೆಯನ್ನು ಮಾಡ್ತಕ್ಕಂಥದ್ದು ಕೂಡ ಇರ್ತದೆ. ಹೇಗೆ ಅಂದ್ರೆ, ರಸ್ತೆ ಮೇಲೆ ಹೋಗ್ತಾ ಇರೋ ಸಮಯದಲ್ಲಿ ನಮಗೆ ಅಷ್ಟು ದೂರದಲ್ಲಿ ಯಾರೋ ಹೋಗ್ತಾ ಇರ್ತಕ್ಕಂಥ ರೀತಿಯಲ್ಲಿ ಕಂಡುಬಿಟ್ಟು ಅವ್ರು ಮುಂದೆ ಹೋಗ್ತಾ ಇರ್ತಾರೆ, ಅದು ಕಾಣದೇ ಇರತಕ್ಕಂಥದ್ದು ಅಂತ ಹೇಳ್ತಕ್ಕಂಥದ್ರಲ್ಲಿ ಆಗತ್ತೆ. ಈ ಭೂತಗಳು ಹೇಗಾದವಪ್ಪ ಅಂತ ಹೇಳಿದ್ರೆ, ಮನುಷ್ಯನ ಜನ್ಮ ಅಂತ ಹೇಳ್ತಕ್ಕಂಥದ್ದು ಒಂದು ವಿಶೇಷವಾಗಿರ್ತಕ್ಕಂಥ ಜನ್ಮ. ಈ ಜನ್ಮದಲ್ಲಿ ನಾವು ಪಾಪವನ್ನ ಮಾಡಿದರೆ ಅಥವಾ ನಮ್ಮ ಹಿಂದಿನವರು ಯಾರಿಗಾದರೂ ಕೂಡ ಸರಿಯಾದಂಥ ಕೈಂಕರ್ಯಗಳನ್ನ ಅಥವಾ ಯಾವುದೇ ರೀತಿಯ ತಿಥಿ ಕಾರ್ಯಗಳನ್ನ ಕರ್ಮಗಳನ್ನ ಮಾಡದಿದ್ದ ಪಕ್ಷದಲ್ಲಿ ಅವು ಭೂತ ಪ್ರೇತ ಅಂತ ಹೇಳ್ತಕ್ಕಂಥದ್ದು ಆಗಿ ಕೂತ್ಕೊಳ್ತವೆ ಅಂತ ಹೇಳ್ತಕ್ಕಂಥ ವಿಚಾರವನ್ನ ನೋಡ್ತಕ್ಕಂಥದ್ದು. ಭೂತ ಪ್ರೇತಗಳಾಗ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಾರೆ. ಈ ಪ್ರೇತಗಳು ಹೇಗೆ, ಪ್ರೇತ ಬಾಧೆ ಅಂದ್ರೆ ಏನು, ಹೇಗೆ ಅಂತ ಹೇಳ್ತಕ್ಕಂಥ ವಿಚಾರ ತೆಗೆದುಕೊಂಡು ಹೋದ್ರೆ, ಮನುಷ್ಯನ ಜೀವನದ ಜಾತಕದಲ್ಲಿ ನಾವು ಇರ್ತಕ್ಕಂಥ ಒಂದು ರಾಹುಕೇತುಗಳ ಇರುವಿಕೆಯನ್ನು ನೋಡಿಕೊಂಡು ರಾಹುಕೇತುಗಳ ಆಧಾರದಲ್ಲಿ ನಾವು ಭೂತ ಪ್ರೇತಗಳನ್ನ ಪ್ರೇತ ಬಾಧೆಯನ್ನ ನೋಡ್ತಕ್ಕಂಥದ್ದು. ಅದಕ್ಕೋಸ್ಕರ ಏಕೆ ಅಂತಂದ್ರೆ, ಪ್ರೇತ ಬಾಧೆ ಇದ್ದ ಪಕ್ಷದಲ್ಲಿ ಮನುಷ್ಯನ ಜೀವನದಲ್ಲಿ ಏನೇನಾಗತ್ತೆ ಅಂತ ಹೇಳ್ತಕ್ಕಂಥ ಕಷ್ಟಗಳು ಬರುತ್ತೆ ಅಂತ ಹೇಳ್ತಕ್ಕಂಥ ವಿಚಾರವನ್ನು ನೋಡ್ಲಿಕ್ಕೆ ಹೋದ್ರೆ, ಯಾರಿಗೆ ಪ್ರೇತ ಬಾಧೆ ಇರುತ್ತೋ ಅಥವಾ ಭೂತದ ಬಾಧೆ ಇರುತ್ತೋ ಅವರಿಗೆ ಯಾವುದೇ ರೀತಿಯಾದ ಕೆಲಸದಲ್ಲಿ ಉನ್ನತಿಯನ್ನು ಕೊಡದೇ ಇರತಕ್ಕಂಥದ್ದು, ಮತ್ತೆ ಮದುವೆ ಮಾಡ್ಲಿಕ್ಕೆ ಬಿಡದೇ ಇರತಕ್ಕಂಥ, ಮದುವೆ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ಎಲ್ಲೋ ರೀತಿಯಲ್ಲಿ ಯಾವುದೋ ರೀತಿಯಲ್ಲಿ ಸಮಸ್ಯೆ ಆಯಿತು, ಹುಡುಗಿ ಸರಿ ಇಲ್ಲ ಅಂತ ಹೇಳ್ತಕ್ಕಂಥ ಹುಡುಗ ಆಗಿರ್ಬೋದು, ಹುಡುಗ ಸರಿ ಇಲ್ಲ ಅಂತ ಹುಡುಗಿ ಆಗಿರ್ಬೋದು, ಈ ರೀತಿಯಾಗಿ ಹೇಳ್ಕೊಂಡು ಹೋಗ್ತಕ್ಕಂಥದ್ದು ಅಥವಾ ಯಾವುದೋ ಕುಚೇಷ್ಟೆಗಳಾಗ್ತಕ್ಕಂಥದ್ದು ಆಗ್ತಕ್ಕಂಥದ್ದು ಪ್ರೇತ ಬಾಧೆ ಅಂತ ಹೇಳ್ತಕ್ಕಂಥದ್ದು ಬಂದಾಗ ಆಗ್ತಕ್ಕಂಥದ್ದು ಆಗತ್ತೆ. ಈ ಪ್ರೇತ ಬಾಧೆ ಬಂದಾಗ ಮನುಷ್ಯನ ಜೀವನದಲ್ಲಿ ಅಹಿತಕರ ಘಟನೆಗಳು, ಗಾಡಿಗಳು ಹೋಗ್ತಾ ಇರತಕ್ಕಂಥ ಸಮಯದಲ್ಲಿ ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು, ಹಾಗೆ ವೈವಾಹಿಕ ಜೀವನದಲ್ಲಿ ಒಬ್ಬರಿಗೊಬ್ರು ಗಂಡ ಹೆಂಡತಿ ಜಗಳ ಆಗ್ತಕ್ಕಂಥದ್ದು, ಇದ್ದಕ್ಕಿದ್ದಂಗೆ ಚೆನ್ನಾಗಿರ್ತಾರೆ, ಎಲ್ಲ ಚೆನ್ನಾಗಿರ್ತಾರೆ, ಪ್ರೇತ ಬಾಧೆ ಅಥವಾ ಭೂತದ ಬಾಧೆ ಬಂತು ಅಂದ್ರೆ ಅವ್ರ ಒಳಗಡೆ ಏನೋ ಒಂದು ರೀತಿಯಲ್ಲಿ ಸಮಸ್ಯೆಗಳಾಗಿ ಅವರಿಗೆ ಜಗಳ ಮಾಡಬೇಕು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಮನಸ್ಸು ಬರ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ ಏನ್ ಮಾಡ್ತಾರೆ, ಜಗಳಗಳಾಗ್ತಕ್ಕಂಥದ್ದು, ಗಂಡ ಹೆಂಡತಿಯಲ್ಲಿ ಜಗಳಗಳಾಗ್ತಕ್ಕಂಥದ್ದು. ಹಾಗೂ ಮಕ್ಕಳಿಗೆ ಪ್ರೇತ ಬಾಧೆ ಬಂದ ಮಕ್ಕಳಿಗೆ ಪ್ರೇತ ಬಾಧೆ ಬಂದಾಗ ಬಾಲಗ್ರಹ ಇತ್ಯಾದಿ ಬರ್ತಕ್ಕಂಥದ್ದು, ಸರಿಯಾದಂಥ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಆಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಯಾವುದೇ ರೀತಿಯಾದಂಥ ವಿದ್ಯೆಯಲ್ಲಾಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು ಸಮಸ್ಯೆಗಳು ಬರ್ತಕ್ಕಂಥದ್ದು ಪ್ರೇತ ಬಾಧೆ ಅಥವಾ ಭೂತ ಬಾಧೆಯಿಂದ ಬರ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಪ್ರೇತ ಬಾಧೆಯನ್ನು ಯಾವಾಗ ಬಂತು ಆ ಪ್ರೇತ ಬಾಧೆ ನಿವಾರಣೆ ಮಾಡ್ಕೊಳ್ಳದೆ ಇದ್ರೆ ನಿಮಗೆ ಖಂಡಿತವಾಗಿ ಯಾವುದೇ ರೀತಿಯ ತೊಂದರೆಗಳು, ಅದು ಜೀವನದ ಯಾವುದೇ ರೀತಿಯಾದಂಥ ಒಂದು ಅಭಿವೃದ್ಧಿ, ಉನ್ನತಿ ಕಾಣದೇ ಇರತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ ಭೂತ ಮತ್ತು ಪ್ರೇತ ಆರಾಧನೆ ಮಾಡ್ತಕ್ಕಂಥದ್ದನ್ನ ಮಾಡ್ಕೊಂಡು ಹೋಗೋದ್ರಿಂದ ಶುಭವಾಗ್ತಕ್ಕಂಥದ್ದು. ಪ್ರೇತ ಆರಾಧನೆ ಮಾಡ್ತಕ್ಕಂಥದ್ದು ಹೇಗೆ ಅಂತ ಹೇಳ್ತಕ್ಕಂಥದ್ದನ್ನ ನಾವು ನೋಡ್ಲಿಕ್ಕೆ ಹೋದ್ರೆ ಆ ರಾಹುಕೇತುಗಳ ಸಂಬಂಧವಾಗಿರ್ತಕ್ಕಂಥ ದೋಷವನ್ನು ನಿವಾರಣೆ ಮಾಡ್ತಕ್ಕಂಥದ್ದು. ಯಾವಾಗ ಮನುಷ್ಯನ ಜೀವನದಲ್ಲಿ ಅಥವಾ ಮನುಷ್ಯನ ಜಾತಕದಲ್ಲಿ, ಗೋಚಾರದಲ್ಲಿ ಅಥವಾ ಜನ್ಮಕಾಲದಲ್ಲಿ ರಾಹುಕೇತುಗಳಿರ್ತಕ್ಕಂಥ ಜಾಗವನ್ನು ನೋಡಿಕೊಂಡು ರಾಹುಕೇತುಗಳ ಆಧಾರದಲ್ಲಿ ನಾವು ಪ್ರೇತ ಬಾಧೆಯನ್ನು ನೋಡ್ತಕ್ಕಂಥದ್ದು. ಇದು ಹೇಗೆ ಬರುತ್ತಪ್ಪ ಅಂತ ಹೇಳಿದ್ರೆ, ಹಿಂದಿನ ನಮ್ಮ 3 ತಲೆಮಾರು ಹಿಂದೆ ಯಾರಿಗಾದರೂ ನಾವು ನಮ್ಮ ಕುಟುಂಬದವರು, ಹಿಂದಿನವರು ಏನಾರು ಪ್ರೆಗ್ನೆನ್ಸಿ ಇರತಕ್ಕಂತಹ, ಬಸರಿ ಆಗಿರ್ತಕ್ಕಂಥ ಯಾರಿಗಾದ್ರೂ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟು ಸತ್ತೋಗ್ತಾ ಇದ್ರು ಆ ಸಂದರ್ಭದಲ್ಲಿ. ಅದೇ ಆ ರೀತಿಯಾಗಿದ್ದ ಆದ ಪಕ್ಷದಲ್ಲಿ. ಅದಾದ ನಂತರದಲ್ಲಿ ಯಾವುದೇ ರೀತಿಯಾದ ಹಾವಿನ ಸಂಬಂಧವಾಗಿರ್ತಕ್ಕಂಥ ದೋಷ ಅಥವಾ ಹಾವಿನ ಹುತ್ತವನ್ನು ಹೊಡಿತಕ್ಕಂಥದ್ದು, ಹಾವಿನ ಮೊಟ್ಟೆಯನ್ನು ಹೊಡಿತಕ್ಕಂಥದ್ದು, ಹಾಗೆ ಹಾವು ನೆನೆ ಆಡ್ತಕ್ಕಂಥ, ರೊಮ್ಯಾನ್ಸ್ ಮಾಡ್ತಕ್ಕಂಥದ್ದು ಹೇಳ್ತಾರೆ. ಅದನ್ನ ನೋಡೋದ್ರಿಂದ ಕೂಡ ಪ್ರೇತ ಬಾಧೆ ಬರ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಭೂತ ಪ್ರೇತಗಳು ಎಷ್ಟು ಸತ್ಯನೋ ಅದೇ ರೀತಿಯಾಗಿ ಬೆಳಕು ಮತ್ತು ಬೆಳಕು ಕತ್ತಲು ಎಷ್ಟು ಸತ್ಯನೋ ಹಾಗೆ ಕಷ್ಟ ಸುಖ ಎಷ್ಟು ಸತ್ಯನೋ ಅದೇ ರೀತಿಯಾಗಿ ಒಳ್ಳೇದಿದ್ದಾಗ ಕೆಟ್ಟದಿದ್ದೇ ಇರುತ್ತೆ. ಭೂತಗಳು ಪ್ರೇತಗಳು ಇನ್ನೂ ಇದ್ದಾವೆ ಅಂತ ಹೇಳೋದಕ್ಕೆ ಬೇಕಾದಷ್ಟು ನಿದರ್ಶನಗಳು ಇದೆ ಅಂತ ಹೇಳ್ತಕ್ಕಂಥದ್ದು. ಭೂತ ಪ್ರೇತಗಳಿದ್ದಾಗ ಕುಚೇಷ್ಟಗಳು ನಡೀತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ ಯಾರ್ಯಾರಿಗೆ ಭೂತ ಪ್ರೇತ ಪಿಶಾಚಿಗಳ ಬಾಧೆ ಬಂದಿದೆಯೋ, ಬರ್ತಾ ಇದೆಯೋ ಅದನ್ನು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡ್ತಕ್ಕಂಥದ್ದು. ಹಾಗೆ ನಿಮ್ಮ ಮನೆಯಲ್ಲಿ ಉಪಾಯವನ್ನು ಹೇಳ್ಕೊಡ್ತೇನೆ. ನಿಮ್ಮ ಮನೆಯಲ್ಲಿ ಯಾವಾಗ ಭೂತ ಪ್ರೇತಗಳಿದೆ ಅಂತ ಹೇಳ್ತಕ್ಕಂಥ ಒಂದು ಶಬ್ದ ಯಾವುದೇ ರೀತಿಯಾದ ತೊಂದರೆ ಇದೆ ಅಂತ ಮನಸ್ಸಿಗೆ ಬಂದ ಪಕ್ಷದಲ್ಲಿ ನಿಮ್ಮ ಮನೆಯಲ್ಲಿ ನೀವು ನಿಂಬೆ ಹಣ್ಣನ್ನು ತಗೊಂಡೋಗ್ಬಿಟ್ಟು ಒಂದು ನೀರಿನಲ್ಲಿ ಹಾಕಿಡಬೇಕು. ಆ ನೀರು ಒಂದು ಅಥವಾ 3 ದಿವಸದೊಳಗಡೆಗೆ ಆ ನಿಂಬೆಹಣ್ಣು ಏನಾದ್ರು ಹಾಳಾಯಿತು ಅಂದರೆ ನಿಮ್ಮ ಮನೆಗೆ ಪ್ರೇತ ಬಾಧೆ ಇದೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ನೋಡ್ತಕ್ಕಂಥದ್ದು ಒಂದು ವಿಧಾನ ಆಗುತ್ತೆ. ಮತ್ತು ಇನ್ನೊಂದು ವಿಧಾನ ಒಂದು, ನಿಮ್ಮ ಮನೆಯ ಕುಬೇರ ಮೂಲೆಯಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಉಪ್ಪನ್ನು, ಬಿಳಿಯಾದಂಥ ಉಪ್ಪು ತಗೊಂಡೋಗಿಟ್ರೆ 3 ಅಥವಾ 5 ದಿವಸದಲ್ಲಿ ಅದು ಕಲರ್ ಚೇಂಜ್ ಆಯಿತು ಅಂತಂದರೆ ಆವಾಗ ನಿಮ್ಮ ಮನೆಯಲ್ಲಿ ಪ್ರೇತ ಬಾಧೆ ಅಥವಾ ಭೂತ ಬಾಧೆ ಇದೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಆಗತ್ತೆ. ಅದಕ್ಕೋಸ್ಕರ ಅದನ್ನು ನೋಡಿಕೊಂಡು ಅದು ಯಾವ ರೀತಿಯಾಗಿ ನೋಡ್ಕೊಳ್ತಕ್ಕಂಥ ವಿಚಾರವನ್ನು ನಾನು ತಿಳಿಸಿದ್ದೇನೆ, ಇದನ್ನು ನೋಡ್ಕೊಳ್ಳಿ. ಹಾಗೆ ಇನ್ನೂ ಒಂದು ಉಪಾಯ ಏನಂತಂದರೆ, ಮನೆಯ ಬಾಗಿಲಿಗೆ ಮನೆಯ ಬಾಗಿಲಿಗೆ ಲಿಂಬೆಹಣ್ಣು ಕಟ್ಟೋದ್ರಿಂದ, ಲಿಂಬೆಹಣ್ಣನ್ನು ಒಂದು ದಾರದಲ್ಲಿ ಪೋಣಿಸ್ಬಿಟ್ಟು ಕಟ್ಟೋದ್ರಿಂದ ಕೂಡ, ಅಥವಾ ಒಂದು ಬಟ್ಟೆಯಲ್ಲಿ ಕಟ್ಬಿಟ್ಟು ಕಟ್ಟೋದ್ರಿಂದನೂ ಕೂಡ ಆ ನಿಂಬೆಹಣ್ಣು ತುಂಬ ಬೇಗ ಏನಾದ್ರು ಹಾಳಾಯಿತು ಅಂದರೆ ಮನೆಗೆ ಪ್ರೇತ ಬಾಧೆ ಇದೆ ಅಂತ ಹೇಳ್ತಕ್ಕಂಥದ್ದು ಅಥವಾ ಭೂತದ ಒಂದು ಬಾಧೆ ಇದೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ನೋಡ್ತಕ್ಕಂಥದ್ದು ಆಗತ್ತೆ. ಇನ್ನೊಂದೇನು ಅಂದರೆ, ನಾವಿವತ್ತೆಲ್ಲ ಎಲ್ಲೆಲ್ಲೋ ಮನೆ ಕಟ್ಬಿಟ್ಟಿದ್ದೀವಿ. ಭೂತಕ್ಕೆ ಮತ್ತು ಚೌಡಿಗೆ ನಾಗರಕ್ಕೆ ಒಂದು ನೆಡೆ ಅಂತ ಇರ್ತದೆ. ಅದು ಎಲ್ಲಿ ಹೋಗುತ್ತೆ, ಎಲ್ಲಿ ಬರುತ್ತೆ, ಹೇಗೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ನೆಡೆ ನೋಡ್ತಕ್ಕಂಥ ಒಂದು ಪದ್ಧತಿ ಇದೆ. ಅದಕ್ಕೆ ನಾವು ಮಾಂತ್ರಿಕರು, ತಾಂತ್ರಿಕರು ಅದನ್ನು ನೋಡ್ತಕ್ಕಂಥ ವಿಚಾರವನ್ನು ನೋಡ್ತಾರೆ. ಅದನ್ನು ನೋಡೋದ್ರಿಂದ ಅಲ್ಲಿ ಇರ್ತಕ್ಕಂಥ ಯಾವುದೇ ರೀತಿಯಾದಂಥ ಒಂದು ಭೂತದ ನೆಡೆಯಲ್ಲಿ ಅಥವಾ ಚೌಡಿ ನೆಡೆಯಲ್ಲಿ, ನಾಗರ ನೆಡೆಯಲ್ಲಿ ಮನೆಯನ್ನು ಕಟ್ಟಿದ ಪಕ್ಷದಲ್ಲಿ ಮನೆಗೆ ಸಹಸ್ರಾರು ಬೇಕಾದಷ್ಟು ತೊಂದರೆಗಳು, ತಾಪತ್ರೆಗಳು ಖಂಡಿತ ಬರ್ತಾ ಇರ್ತದೆ. ಯಾರ ಮನೆಯಲ್ಲಿ ತೊಂದರೆಗಳಾಗುತ್ತೋ ಅದನ್ನು ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು, ಸರಿ ಮಾಡಬೇಕು ಅಂತ ಹೇಳ್ತಕ್ಕಂಥ ವಿಚಾರವನ್ನು ತಿಳ್ಕೊಂಡು ಅದನ್ನು ಮಾಡ್ಕೊಂಡು ಹೋದರೆ ಮನೆಗೆ ಅಭಿವೃದ್ಧಿ ಆಗುತ್ತೆ. ಪಾಪ ಎಷ್ಟೋ ಜನ ತುಂಬ ಕಷ್ಟಪಡ್ತಾ ಇರ್ತೀರಾ, ಕೆಲಸವನ್ನು ಮಾಡ್ತಾ ಇರ್ತೀರಾ, ಎಲ್ಲರೂ ದುಡಿತಾ ಇರ್ತೀರಾ, ಮನೆಯಲ್ಲಿ ಮಾತ್ರ ಹಣಕಾಸು ನಿಲ್ಲುವುದಿಲ್ಲ. ಹಣಕಾಸು ನಿಂತರೂ ಕೂಡ ಅದು ಸರಿಯಾದ ಉಪಯೋಗ ಬರದೇ ಇರತಕ್ಕಂಥದ್ದು ಆಗ್ತಕ್ಕಂಥದ್ದು. ಅಂದರೆ ಯಾವ ನೀವು ಒಂದು ಎಕ್ಸಾಂಪಲ್ ಒಂದು 50,000 ರೂಪಾಯಿ ದುಡಿದಿದ್ದೀರಾ ಅಂತಂದರೆ ಅದಕ್ಕೆ ಏನಾದ್ರು 20,000 30,000 ರೂಪಾಯಿ ಆರೋಗ್ಯ ಸಮಸ್ಯೆ ಆಯಿತು ಯಾರಿಗೂ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಖರ್ಚಾಗ್ತಕ್ಕಂಥದ್ದು. ಅದು ಇಲ್ಲ ಯಾರಿಗೋ ಒಂದು ತುಂಬ ಅರ್ಜೆಂಟ್ ಆಗಿದೆ, ಅವಸರ ಆಗಿದೆ, ಅವ್ರ ಪಾಪ ಅಂತ ಸಹಾಯ ಮಾಡ್ಲಿಕ್ಕೆ ಹೋಗ್ತೀರಾ, ಅವರಿಗೆ ಆ ಸಹಾಯ ತಗೊಳ್ತಾರೆ, ಆದರೆ ವಾಪಸ್ ನಿಮಗೆ ವಾಪಸ್ ಕೊಡ್ತಕ್ಕಂಥ ಬುದ್ಧಿ ಅವ್ರಿಗೆ ಬರುವುದಿಲ್ಲ, ಕೊಡೋದು ಇಲ್ಲ. ಈ ರೀತಿಯಾಗಿ ಆಗ್ತಕ್ಕಂಥದ್ದು ಕೂಡ ಪ್ರೇತ ಬಾಧೆಗಳ ಒಂದು ತೊಂದರೆ ಆಗ್ತಕ್ಕಂಥದ್ದು, ಅಥವಾ ಭೂತದ ಒಂದು ಬಾಧೆಯ ಒಂದು ಸಂಬಂಧ, ಭೂತ ಸಂಬಂಧವಾಗಿರ್ತಕ್ಕಂಥ ಕಲ್ಪ ಅಥವಾ ಭೂತಕಲ್ಪ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಆಗ್ತಕ್ಕಂಥ ತೊಂದರೆಗಳಾಗಿರುತ್ತೆ. ಇದನ್ನು ನಿವಾರಣೆ ಮಾಡ್ಕೊಂಡು ಹೋಗೋದ್ರಿಂದ ಜೀವನದಲ್ಲಿ ಉತ್ತುಂಗಕ್ಕೆ ಅಥವಾ ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಆಗ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ ಭೂತ ಒಂದು ಇರತಕ್ಕಂಥದ್ದು ಸಂಬಂಧವಾಗಿರ್ತಕ್ಕಂಥ ದೋಷವನ್ನು ನಿವಾರಣೆ ಮಾಡ್ಕೊಳ್ಳಿ, ಪ್ರೇತ ಬಾಧೆ ನಿವಾರಣೆ ಮಾಡ್ಕೊಳ್ಳಿ, ಎಲ್ಲ ರೀತಿಯಲ್ಲಿ ಒಳ್ಳೇದಾಗ್ತಕ್ಕಂಥದ್ದು ಆಗತ್ತೆ. ಇನ್ನು ಮುಂದಿನ ಭಾಗದಲ್ಲಿ ನಿಮಗೆ ಇನ್ನೊಂದಿನ ಈ ಒಂದು ಭೂತ ಬಾಧೆಗೆ ಅಥವಾ ಪ್ರೇತ ಬಾಧೆಗೆ ದೋಷ ಇದೆ ಅಂತ ತಿಳ್ಕೊಂಡಾಗ ನಮಗೆ ಇದನ್ನು ಕಾಮೆಂಟ್ ಮಾಡಿ, ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಎಲ್ಲ ರೀತಿಯಾದಂಥ ದೋಷವನ್ನು ನಿವಾರಣೆ ಮಾಡಲಿಕ್ಕೆ ಬೇರೆ ಬೇರೆ ರೀತಿಯಾದಂಥ ಒಂದು ಉಪಯುಕ್ತವಾಗಿರ್ತಕ್ಕಂತಹ ಒಂದು ವಿಷಯಗಳನ್ನು ತಿಳ್ಕೊಂಡು ಬರ್ತಾ ಇರ್ತೇನೆ. ಎಲ್ಲರೂ ಕೂಡ ಮುಂದಿನ ಭಾಗದಲ್ಲಿ ಇರತಕ್ಕಂಥ ಇದು ಒಂದು ದೋಷಕ್ಕೆ, ಈ ದೋಷ ಇದ್ದ ಪಕ್ಷದಲ್ಲಿ ಇದಕ್ಕೆ ದೋಷ ಪರಿಹಾರಕ್ಕೆ ಯಾರು ಏನು ಮಾಡಬೇಕು ಅಂತ ಹೇಳ್ತಕ್ಕಂಥ ವಿಚಾರವನ್ನು ಮುಂದಿನ ಭಾಗ ತಿಳಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಹರಿ ಓಂ. ಈ ದಿನ ಮುದ್ರೆ ನಮ್ಮ ಜಲದಂಷ್ಟ್ರಕ ಮುದ್ರೆ ಅಂತ ಹೇಳ್ತಕ್ಕಂಥದ್ದು. ನಮಗೆ ಎಲ್ಲಾದರೂ ಹೋಗಿರ್ತೀವಿ, ಮಾರ್ಗದಲ್ಲಿ ಹೋಗಿರ್ತೀವಿ, ಎಲ್ಲ ಒಂದು ಅರ್ಜೆಂಟಾಗಿ ಹೋಗಿರ್ತಕ್ಕಂಥ ಯಾವುದೋ ಮೀಟಿಂಗಲ್ಲಿ ಕೂತಿದ್ದೀವಿ ಅಂತಂದರೆ ನಮಗೆ ಏನಾದ್ರು ಒಂದು ಯೂರಿನ್ ಪಾಸ್ ಮಾಡಬೇಕು ಅಂತ ಅನ್ಸಿದ್ರೆ ಏನು ಮಾಡಬೇಕು ಅಂತ ಹೇಳ್ತಕ್ಕಂಥ ವಿಚಾರ ನೋಡ್ಕೊಂಡು ಹೋದರೆ, ನಮ್ಮ ಕೈಯಲ್ಲೇ ಮುದ್ರೆಗಳನ್ನು ಮಾಡ್ತಕ್ಕಂಥ, ಎರಡೂ ಕೈಯಲ್ಲಿ ಈ ರೀತಿಯಾಗಿ ಈ ಬೆರಳಿದೆಯಲ್ಲ, ಪವಿತ್ರ ಬೆರಳು ಅಂತ ಹೇಳ್ತೀವಿ, ಇದನ್ನು ಈ ರೀತಿಯಾಗಿ 20 ನಿಮಿಷ ಕಾಲ ಹಿಡ್ಕೊಂಡು ಕೂತ್ಕೊಂಡ ಪಕ್ಷದಲ್ಲಿ ನಿಮಗೆ ಒಂದು ಹೆಚ್ಚು ಕಮ್ಮಿ ಆದರೂ 1 ಗಂಟೆ ಕಾಲ ಯೂರಿನ್ ಪಾಸ್ ಮಾಡೋದನ್ನು ಕಂಟ್ರೋಲ್ ಮಾಡ್ಬೋದು. ಒಂದು ಗಂಟೆ ಕಾಲ, 1.5 ಗಂಟೆ ಕಾಲ ಯಾವುದೇ ರೀತಿಯ ಸಮಸ್ಯೆಗಳು ಬರೋದಿಲ್ಲ. ಈ ರೀತಿಯಾದ ಜಲ ಮುದ್ರೆ ಅಂತ ಹೇಳ್ತಾರೆ. ಜಲ ಮುದ್ರೆ ಅಂತ ಹೇಳ್ತಕ್ಕಂಥದ್ದು ಈ ರೀತಿಯಾಗಿ ಮುದ್ರವನ್ನು ಈ ರೀತಿಯಾಗಿ ಮಾಡೋದ್ರಿಂದ ಜಲಮುದ್ರೆ, ಈ ಜಲಮುದ್ರೆಯನ್ನು ಮಾಡೋದ್ರಿಂದ ನಿಮ್ಮ ಯೂರಿನ್ ಪಾಸ್ ಮಾಡತಕ್ಕಂಥ ತೊಂದರೆ ಆಗಿದ್ರೆ, ಅರ್ಜೆಂಟ್ ಆಗಿದ್ರೆ ಅದನ್ನು ಸ್ವಲ್ಪ ಹೊತ್ತು ಒಂದು ಗಂಟೆ ಕಾಲ, 2 ಗಂಟೆ ಕಾಲ ತರ್ಕೊಳ್ತಕ್ಕಂಥ ಶಕ್ತಿಯನ್ನು ಕೊಡ್ತಕ್ಕಂಥ ಒಂದು ಮುದ್ರೆ ಆಗಿರುತ್ತೆ. ಈ ಮುದ್ರೆಯನ್ನು ಯಾವಾಗ ನಿಮಗೆ ಅವಶ್ಯಕತೆ ಇದೆಯೋ ಅವಾಗ ಮಾಡಿ, ಸುಮ್ಮನೆ ಮಾಡ್ಲಿಕ್ಕೆ ಹೋಗಬೇಡಿ. ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಇನ್ನು ಬೇಕಾದಷ್ಟು ಮುದ್ರೆಗಳನ್ನು ತೆಗೆದುಕೊಂಡು ಬರ್ತಾ ಇರ್ತೇನೆ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.